ಇವತ್ತಿನ ಕೊತ್ತಮಂಗಲದ 23-24ನೇ ಸಾಲಿನ ವಾರ್ಷಿಕ ಮಹಾಸಭೆಯ ಅಂಗವಾಗಿ ವಾರ್ಷಿಕೋತ್ಸವ ಇವತ್ತು ಇಟ್ಕೊಂಡಿದ್ದೀವಿ. ಇದರಿಂದ ನಮಗೆ ಸೊಸೈಟಿ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನಮ್ಮ ಎಲ್ಲಾ ಡೈರೆಕ್ಟರ್ಸು ನಮ್ಗೆ ಸಪೋರ್ಟು ಚೆನ್ನಾಗಿ ಕೊಡ್ತಾ ಇದ್ದಾರೆ. ನಮ್ಮ ಸೆಕ್ರೆಟರಿ ಗುಮಾಸ್ತ ನಾರಾಯಣಪ್ಪನು, ಕಂಪ್ಯೂಟರ್ ಆನಂದ್ ಇವರೆಲ್ಲ, ಆಮೇಲೆ ಊರಿನ ಹಿರಿಯರು ಇವರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಸೊಸೈಟಿ. ಒಂದ್ ತೊಂದರೆ ಆಗ್ತಾ ಇದೆ ನಮ್ಗೆ. ಸುಮಾರು ಒಂದು 9-10 ತಿಂಗಳಾಗಿದೆ. ಎಲ್ಲ ಸ್ತ್ರೀಶಕ್ತಿ ಸಂಘಗಳು ಅಮೌಂಟ್ ಕಟ್ಟಿದ್ರೂ ಲೋನ್ ನಮ್ಗೆ ಸಿಗ್ತಾ ಇಲ್ಲ. ಬ್ಯಾಂಕಿಂದ, DCC ಬ್ಯಾಂಕಿಂದ ಲೋನ್ ಸಿಗ್ತಾ ಇಲ್ಲ. ಆಮೇಲೆ ಜಮೀನ್ ಮೇಲೆ ರೈತರಿಗೆ ಲೋನ್ ಸಿಗ್ತಾ ಇಲ್ಲ. ಅದು ಸ್ವಲ್ಪ ಜಾಸ್ತಿ ನಮ್ಗೆ ತೊಂದರೆ ಆಗ್ತಾ ಇದೆ. ಅದರಿಂದ ಜನರಿಗೆ ನಾವು ಅನುಕೂಲ ಮಾಡಕ್ ಅದೊಂದರಿಂದ ತೊಂದರೆ ಆಗಿದೆ. ಅದು ಬಿಟ್ರೆ ಇನ್ನೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನಮ್ ಕಮಿಟಿ ನಮ್ಗೆಲ್ಲ ಸಪೋರ್ಟು ಚೆನ್ನಾಗಿದೆ. ಅದನ್ನು ಕೊಟ್ರೆ ನಾವ್ ಇನ್ನ ಡೆವಲಪ್ಮೆಂಟ್ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಅಭಿವೃದ್ಧಿ ಮಾಡ್ತೀವಿ.
ಇನ್ನು ಹೆಚ್ಚು ಅಭಿವೃದ್ಧಿ ಮಾಡ್ತೀವಿ.
ಇದು ಸ್ವಲ್ಪ ಬೇಗನೆ ನಮ್ಗೆ ಲೋನ್ಗಳನ್ನ ಕೊಟ್ರೆ ಎಲ್ಲ ಹೆಣ್ಮಕ್ಳಿಗೂ ಅವ್ರಿಗೆಲ್ಲ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಜಾಸ್ತಿ ತೊಂದರೆ ಆಗ್ತಾ ಇದೆ. ಇಲ್ಲಾಂದ್ರೆ ಜಾಸ್ತಿ ತೊಂದರೆ ಆಗ್ತದೆ. 9 ತಿಂಗಳಾಗಿದೆ ಕಟ್ಬಿಟ್ಟು ಎಲ್ಲ ಅವ್ರಿಗೆ ಲೋನ್ ಕೊಡಕ್ ಆಗ್ತಾ ಇಲ್ಲ. ನಮ್ಗೆ ಬೇಗನೆ ಆ ಲೋನ್ಗಳನ್ನ ಸಿಕ್ಕಿದ್ರೆ ಸ್ವಲ್ಪ ಅನುಕೂಲ ಆಗ್ತದೆ. 23-24 ಲಾಭಾಂಶ ಸೊಸೈಟಿದು ಆಹಾರ ದಿನಸಿ ಲಾಭ
ಸೊಸೈಟಿ ಆಮೇಲೆ KT Venkatamma ಅಂತ
3,52,000, ರಾಗಿದು 25,205, ನೀರ್ದು 88,995, ಗೋಣಿ ಚೀಲದು 9,040, ಟೋಟಲ್ಲು ಬರಲ್ಲ, ಅದು ಬರಲ್ಲ.
995, 940. ಟೋಟಲಿ ಅದನ್ನೇ ಹೇಳಪ್ಪ
ಇದು 4,05,644 ರೂಪಾಯಿ
ಟೋಟಲ್ ಲಾಭ, ಟೋಟಲ್ ನಿವ್ವಳ ಲಾಭ ಈ ವರ್ಷ.
ಲಾಭ ಸೊಸೈಟಿದು. ಇನ್ನ ಮುಂದಕ್ಕೆ ಎಲ್ಲ ಸಹಕಾರದಿಂದ ಲಾಭ ಇನ್ನ ಚೆನ್ನಾಗಿ ತಕೊಂಡು ಹೋಗ್ತೀವಿ ಅಂತ ಹೇಳಿ.